ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ, ಸಿಂದಗಿ, ಬಬಲೇಶ್ವರ, ಮುದ್ದೇಬಿಹಾಳ, ನಿಡಗುಂದಿ, ತಾಳಿಕೋಟೆ ತಾಲೂಕಿನ ಗ್ರಾಮೀಣ ಪ್ರದೇಶಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಂದು ನಡೆಯಿತು. ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲಿ ಪ್ರಧಾನಿ narendra modi ಅವರ ಧ್ವನಿ ಮುದ್ರಿತ ಸಂದೇಶವನ್ನು ಬಿತ್ತರಿಸಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು. ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಅಭಿಯಾನಕ್ಕೆ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳು, ಅಂಚೆ ಇಲಾಖೆ, ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳು ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು ಪಾಲ್ಗೊಂಡಿದ್ದರು.
ನನಗೆ ಅನ್ಸುತ್ತೆ.
ನಾವು ಸಾಲ ತೊಗೊಂಡಿದ್ದಂದ್ರೆ ಡಿ ಸಿ ಸಿ ಬ್ಯಾಂಕ್ನಾಗ ಮೂರು ಲಕ್ಷ ಸಾಲ ತೊಗೊಂಡು ಹದಿನಾಲ್ಕು ಎಕರೆ ಏನು ಮೇ ಇವತ್ತಂದ್ರೆ ಬರಗಾಲ ಬಿತ್ತು, ಕಬ್ಬು ಇತ್ತು ರೀ ಏಳು ಎಕರೆ ಮತ್ತು ಐದು ಎಕರೆ ಮೆಕ್ಕೆಜೋಳ ಇತ್ತು ರೀ.
ದೂರದರ್ಶನದೊಂದಿಗೆ ಫಲಾನುಭವಿ ಶಿವಪ್ಪ ದಿನ್ನಿ ಮುದ್ರಾ ಯೋಜನೆ ಮೂಲಕ ಹಣ ಪಡೆದಿದ್ದು ಕೃಷಿ ಚಟುವಟಿಕೆಗೆ ಸಹಾಯವಾಗಿದೆ ಎಂದರು.
ಒಟ್ಟು ಬಾದಾಗಿ ಹೋದ್ರು ನೀವು. ಏನೊಂದು ಕಾರಣ ತೊಗೊಂಡಿಲ್ಲ, ಪಾಟಿ ಹಾಕಿಲ್ಲ, ಬಿಸ್ನೆಸ್ನೂ ಇಲ್ಲ, ಏನೂ ಇಲ್ಲ. ಕಬ್ಬು ಆದಾತು ನಿಮ್ಮದು.
ಹ್ಮ್.
ಏನೊಂದು ಕಾರಣ ಇಲ್ರಿ. ಈ ವರ್ಷ ರಸಗೊಬ್ಬರ, ಬೀಜ, ಗೊಬ್ಬರ, ಆಳ ಹೋಳ ಎಲ್ಲ ಥರ ಬಂದು ನಿಂದು ನಮ್ಗೆ ಮೂರು ಲಕ್ಷ ಸಾಲ ತಗೊಂಡು ಕರೆ ರೀ.
ಹ್ಮ್.
ನಾವು ಕಟ್ಬ್ಯಾಕ್ನೂ ಇಲ್ಲ, ತುಂಬ್ಕೊತ ಬಂದ್ವಿ.
ಇದರಿಂದ ನಮ್ಮ ಎಫ್ ಪಿ ಒದಿಂದ ರೈತರಿಗೆ
ರೈತ ಉತ್ಪಾದಕ ಕಂಪನಿಯ ಅಧಿಕಾರಿ ಶರಣಪ್ಪ ಉಕಲಿ ಸರ್ಕಾರದ ಯೋಜನೆಗಳ ಮೂಲಕ ಲಾಭ ಪಡೆದು ರೈತರ ಆದಾಯವನ್ನು ದ್ವಿಗುಣಗೊಳಿಸುವ ಕುರಿತು ತಿಳಿಸಿಕೊಡಲಾಯಿತು ಎಂದರು.
ತೊಂದರೆ ಆಗ್ತಾ ಇದೆ. ಆಮೇಲೆ ಸೈಲೇಜ್ ಮುಖಾಂತರ ಆಡುಗಳು ಮತ್ತು ದನಗಳ ಪಶುಗಳ ಆಹಾರ ಬಹಳ ಪ್ರಾಮುಖ್ಯತೆ ಐತಿ. ಇವಾಗ ನಮ್ಮ ರೈತ ಉತ್ಪಾದಕ ಕಂಪನಿಯಿಂದ ಇನ್ನೂ ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದೇವೆ. ಕಾಂಟ್ರಾಕ್ಟ್ ಫಾರ್ಮಿಂಗ್ ಅಂತ ರೈತರಿಗೆ ಆದಾಯವನ್ನು ಡಬಲ್ ದ್ವಿಗುಣ ಮಾಡೋದು ಅಂದ್ರೆ ಎರಡು ಬೆಳೆಗಳನ್ನು ಯಾವ ರೀತಿ ತಕ್ಕೋಬೇಕು, ಅದರಿಂದ ರಸಗೊಬ್ಬರಗಳ ಬಳಕೆ ಯಾವ ರೀತಿ ಮಾಡ್ಕೋಬೇಕು, ವಿಜ್ಞಾನಿಗಳ ಸಂಪರ್ಕ, ಇವೆಲ್ಲನೂ ನಮ್ಮ ಎಫ್ ಪಿ ಒ ಕೆಲಸ ಮಾಡ್ತಾ ಇದೆ.
ಕಿಸಾನ್ ಕ್ರೆಡಿಟ್ ಕಾರ್ಡ್ ಬಗ್ಗೆ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗಳ ಬಗ್ಗೆ, ಹಾಗೆ ಸಾಮಾಜಿಕ ಭದ್ರತಾ ಸ್ಕೀಮ್ಗಳಾದಂತಹ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ವಿವರವಾಗಿ ರೈತರಿಗೆ ಮಾಹಿತಿಯನ್ನು ಕೊಟ್ಟೆವೆ.
ಭಾರತೀಯ ಸ್ಟೇಟ್ ಬ್ಯಾಂಕ್ನ ಆರ್ಥಿಕ ಸಾಕ್ಷರತಾ ಕೇಂದ್ರದ ಆಪ್ತ ಸಮಾಲೋಚಕ ಎಸ್ಪಿ ಚಿಮ್ಮಲಗಿ ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳು ಸೇರಿದಂತೆ ಪ್ರಮುಖವಾಗಿ ಸಾಲ ಸೌಲಭ್ಯದ ಬಗ್ಗೆ ಮಾಹಿತಿ ನೀಡಲಾಗಿದೆ ಎಂದರು.
ರೈತರೆಲ್ಲರೂ ಈ ಸಾಲ ಸೌಲಭ್ಯಗಳು, ಬ್ಯಾಂಕಿನಿಂದ ಸಿಗ್ತಕ್ಕಂತಹ ಸಾಲ ಸೌಲಭ್ಯಗಳನ್ನ ಸಂಪೂರ್ಣ ಸದುಪಯೋಗ ಪಡಿಸ್ಕೊಡ್ತೇವೆ ಅಂತ ತಿಳ್ಕೊಂಡು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.